ಮಗ ಇರು ನೀನು, ನಿನ್ ಗಂಡ ಬೇಕಾದ್ರೆ ಹೋದ್ರು ಹೋಲಿ, ಇರು ನೀನು. ಇಲ್ಲ ಕಣವ, ಕೆಲಸ ಇರ್ತದೆ ನಿಮಗೆ ಗೊತ್ತಲ್ಲ. ಅವ್ರ ಕೆಲ್ಸಕ್ಕೆ ಎದ್ದೆದ್ದು ಹೋಯ್ತಾರೆ, ಅವ್ರಿಗೆ ನಾಷ್ಟ ಅಡುಗೆ ಅನ್ಕೊಂಡ್ ಮಾಡ್ಕೊಡ್ಬೇಕಲ್ಲ.
ಇರು ಮಗ, ಹೋಗಿವಂತೆ. ತಲಕಲ್ಗೆ ಹೇಳವ್ನೆ, ಇವತ್ತು ಹೊತ್ತಾರೆ, ಊಟ ಮಾಡ್ಕೊಂಡು ಹೋಗಿವಂತೆ. ಇರು, ನಿನ್ ಗಂಡ ಬೇಕಾದ್ರೆ ಹೋದ್ರು ಓದಿ ಸುಮ್ಕಿರು, ನಾವೇ ಕರ್ಕೊಂಡೋಗಿ ಬಿಟ್ಕೊಟ್ಟ ಹೋಗ್ಬೇಕಾರೆ. ಏ ಇರಪ್ಪ ಇರಪ್ಪ ಅಂತ ಹಿಂಸೆ ಮಾಡಿದ್ರು ಕೆಲ್ಸಕ್ಕೆ ಹೋಗ್ಬೇಕು ಅಂತದಲ್ಲವ ನಿನ್ ಗಂಡ.
ಉಂಕನಪ್ಪ, ಅವ್ರ ಕೆಲ್ಸಕ್ಕೆ ಹೋಗ್ಬೇಕು ಒಪ್ಕೊಂಡವ್ರಲ್ಲ. ಸಮಸವ ಇರು ನೀನು, ನಾಳೆ ಕೊನಾಡ್ದ ಹೋಗುವಂತೆ. ತಾಲ್ಕಲ್ಗೆ ಹೇಳ್ಬಿಟ್ಟವನೆ, ನಿನ್ನ ಕಳಿಸ್ಬಿಡು, ನಿಮ್ಮನ್ನ ನಾವು ಹೆಂಗವ ಮಾಡ್ಕೊಳೋದು. ಸರಿ ಅವ್ವ, ಆಯ್ತು. ಬುಡಿ ಆಯ್ತು. ಸರಿ ನೋಡದ ಬುಡಿ ಹೇಳ್ತೀವಿ. ಅವನು ತಲಕಾಲ ಒತ್ಲಂತೆ ತತ್ತೀನಿ ಅಂತ ಅಂದಿದ್ನ, ಒತ್ಲಂತೆ ಕೊಡ್ತೀವಿ ಅಂತ. ಇಷ್ಟಕ್ಕೆಲ್ಲ ಆಗೋದು ಇನ್ನು ಲೇಟ್ ಅಂತೆ ಕುಯ್ಯೋದು. ಮರಿಯ ಕೂದ್ಬಿಟ್ಟಿದ್ರೆ ತಗೆ ಸರಿಯಾಗಿರೋದು. ಏನು ಮಾಡ್ಯವ, ಲೇಟಾಗಿ ಕೂದಾರಂತೆ. ಅದಕ್ಕೆ ಮಗ ಕುಯ್ಲಿ ತಳರ್ಕೆ ಊಟ ಮಾಡ್ಕೊಂಡು ಒತ್ಲಂತೆ ಸಾರು ತಕೊಂಡು ಹೋಗುವೆ. ಅಯ್ಯವ ಸುಮ್ಕಿರಿ, ನಾವು ಅತ್ತಿನ ತರೋದು ನೀವು ಇತ್ತಿನ ಕೊಟ್ಟು ಕಳ್ಸೋದ ಚಂದ ಹಂಗೆ.
ಅದಕ್ಕೆ ಮಗ ಹಂಗಂದಿಯೇ? ಈಗ ನೀವು ತಂದಿಲ್ವಾ? ಸುಮ್ಕಿರು. ಇನ್ನೇನವ, ಅತ್ತೆ ಮಾವ ಎಲ್ಲ ಚೆನ್ನಾಗಿದ್ದಾರೆ ನಿನ್ ಕುಟೆ?
ಅಯ್ಯೋ, ಅವ್ರು ಆವತ್ತಿಂದನೂ ಚೆನ್ನಾಗೇ ಇದ್ರು ಕಣಪ್ಪ. ನಾನೇ ನನ್ನ ಕೈಯಾರ ನಾನೇ ಎಲ್ಲ ಹಾಳು ಮಾಡ್ಕೊಂಡೆ ಅಷ್ಟೇ. ಪಾಪ ಅವ್ರನ್ನ ಸುಮ್ಮನೆ ಅನ್ಯಾಯವಾಗಿ ದೂರಿದ್ರೆ ದೇವರು ನಮ್ಮನ್ನ ಒಳ್ಳೇದು ಕೊಡೋಕಿಲ್ಲ ನಮಗೆ. ಯಾಕೆಂದರೆ ಅವ್ರು ಆವತ್ತಿಂದನೂ ಹೆಂಗಿದ್ರು ಹಂಗೆ ಅವರೇ. ನಾನೇ ಭಾಳ ಬದಲಾಗಿ ಹೋಗಿದೆ, ಒಳ್ಳೇದು ಕೆಟ್ಟದೇ ಅದು ಅಂತ ತಿಳ್ಕೊಳ್ದನೆಯ. ನಾನೇ ದುಡುಕಿ ದುಡುಕಿ ಮಾತಾಡಿ ಅವ್ರಿಗೆ ಮನ್ಸು ನೋವು ಮಾಡ್ತಿದ್ದೆ. ಈಗ ಏನಿಲ್ಲ, ನೆಮ್ಮದಿಯಾಗಿವಿ ಒಟ್ಟಿಗೆ. ಹೆಂಗೋ ಭಗವಂತನ ದಯೆಯಿಂದ ಸದ್ಯಕ್ಕೆ ನನಗೆ, ಅಯ್ಯೋ, ನನ್ನ ಗಂಡ ಎಲ್ಲಿ ಮದುವೆ ಆಗ್ಬಿಟ್ಟು ನನಗೆ ಪಾಡತ್ತಂಗೆ ಆಗ್ಬಿಡೋದು ಏನೋ ಅಂದ್ಕೊಂಡು ನೆನ್ಸ್ಕೊಂಡ್ರೆ ಇವತ್ತಿಗೂ ನಿದ್ದೆ ಬರೋಕಿಲ್ಲ ನನಗೆ, ಏತ್ನೆ ಬರ್ತದೆ ಕಣಪ್ಪ.
ಅದಕ್ಕೆ ಹೇಳೋದು ಕಣವ, ದುಡ್ಕಕ್ಕೆ ಹೋಗ್ಬಾರ್ದು. ಹೆಣ್ಮಕ್ಳಿಗೆ ಶಾಂತಿ ಅನ್ನೋದು ಭಾಳ ಮುಖ್ಯ. ಈಗ ನಮ್ಮ ಸೊಸೆನೇ ನೋಡು, ಒಂದು ವರ್ಷ ಹೊಲ್ತ ವನವಾಸ ಹತ್ತದ್ಲು. ಇವತ್ತು ಅದೇ ತಾಳಿದವನು ಬಾಳಿ ಅನ್ನೋ ನಂಗೆ ಕಷ್ಟಪಟ್ಟರೆ ಸುಖ ಇದ್ದಿದೆಯಾ ಏನೋ. ನಮ್ಮ ಮೂರ್ಖ ತನಕ ಇವತ್ತು ನಾವು ಕಷ್ಟ ಅನ್ಭವಿಸ್ತಾ ಕುಂತೀವಿ, ಇನ್ನೊಬ್ಳು ತಂದ್ಬಿಟ್ಟು ಅನ್ಭವಿಸ್ತಾ ಕುಂತೀವಿ ಅವ್ವ. ಏನು ಮಾಡಿ ದುಡ್ಕಕ್ಕೆ ಹೋಗ್ಬಾರ್ದು. ಏನೇ ಆದ್ರೂ ದುಡ್ಕೋರೋ ಜೀವನನೇ ಅಲ್ಲ, ಎಲ್ಲನೂ ತಾಳ್ಮೆಯಿಂದ ನಾವು ಏನಾದ್ರೂ ತಾಳ್ಮೆ ತಗೊಳಕ್ಕೆ ಹೋಗ್ಬೇಕು.
ಏನಪ್ಪ, ಸದ್ಯಕ್ಕೆ ನೀವು ಅವನು ನೀವು ತಿಳುವಳಿಕೆ ಹೇಳಿಕ್ಕೆ ಇವತ್ತು ನನ್ನ ಸಂಸಾರ ಸರಿ ಆಯ್ತು ಕಣವ. ಇಲ್ಲಾಂದ್ರೆ ಅದೇನಾಗೋದೋ ಏನೋ. ದುಡ್ಕಿ ಅವರು ಕೋಪಕ್ಕೆ ಮದುವೆಗಿದ್ವೆ ಆಗ್ಬಿಟ್ಟಿದ್ರೆ ನನ್ನ ಜೀವನದ ಗತಿ ಏನು? ಹೆಂಗೋ ಸದ್ಯಕ್ಕೆ ನೀವು ದೇವ್ರು ನಂಗೆ ಎಲ್ಲ ಸರಿ ಆಯ್ತು, ಸರಿ ಆಯ್ತು. ಸುಮ್ಕಿರು. ಇನ್ನು ನಿಮ್ಮ ಹೋಗಿ ಅವ್ರು ಬಂದಿದ್ರ? ಬಂದಿಲ್ಲ ಬಂದಿಲ್ಲ, ಬಂದಿಲ್ಲ ಅವರು. ಅಲ್ಲ ಕಣ್ಮಗ, ಅದಕ್ಕೆ ನಿನ್ನ ತಮ್ಮ ಎರಡು ಮಕ್ಳಿರೋಳು ಕರ್ಕ ಬಂದ್ಬಿಟ್ಟಿದ್ದಾನಂತಲ್ಲ. ಚಂದಗನಾಗವನ ನಿನ್ನ ತಮ್ಮ, ನೋಡಿ ಎಲ್ಲರೂ ನೋಡಿ ಮಾಡಕ್ಕಾಯ್ತಿತ್ತಿಲ್ವಾ? ಅಯ್ಯೋ, ಏನು ಮಾಡೋದವ, ಕರ್ಕ ಬಂದವನೇ. ಅಯ್ಯೋ ಸುಮ್ಕಿರಿ, ವಯಸ್ಸಾಗ ಕುಂತದೆ, ಎರಡು ಮಕ್ಕಳು ದೊಡ್ಡ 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 ಐಕ್ಲೆಯ ಕರ್ಕ ಬಂದ್ಬಿಟ್ಟು ಏನು ಅತ್ತಾಗೆ. ಸುಮ್ಕಿರಿ, ಮಾನ ಮರೋದೆಲ್ಲ ಹೋಗೋದು ನಮ್ಮದು, ಜನಗಳು ಹುಸಿ ಆಡ್ಕೊಂಡಾರವ. ಅವನ್ಗೂ ಅವಳಿಗೂ ಜೋಡಿನೇ ಅಲ್ಲ. ಕರ್ಕ ಬಂದ್ಬಿಟ್ಟು ಹೆಂಗ ಅವಳು ಹೆಂಗೆ ಹೇಳ್ತಾಳೆ ಹಂಗೆ ಕುಣಿತಾನೆ. ಏನಾರು ಮಾಡ್ಕೊಳ್ಳಾಕಿ ನಮ್ಗೇನು?
ಕರೆದ್ರು ಹೋಗೋದು ಒಂದು ದಿವಸ, ಇಲ್ಲ ನನ್ನ ಮನೇಲಿರೋದು. ನಾನು ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ ಹೋಯ್ಕಿಲ್ಲ ಈಗ. ಅದೇ ಸರಿ ಕಾ ಸುಮ್ಕಿರ್ ಮಗ, ಅದೇ ಸರಿ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡವ. ಕೊಟ್ಟೆನ್ ಕುಲ್ಕೋರ್ಗು ನಿನ್ನ ಕೆಲಸ ಎಷ್ಟು, ನಿನ್ಗೆ ಎಷ್ಟು, ನಿನ್ನ ಗಂಡನ ಮನೆ, ನೀನು ಗಂಡನ ಮನೆ, ನಿಮ್ಮ ಅತ್ತೆ ಮಾವ ನೋಡ್ಕೋಬೇಕು, ನಿನ್ನ ಗಂಡ ನೋಡ್ಕೋಬೇಕು, ನಿನ್ನ ಮಗಿನ ನೋಡ್ಕೋಬೇಕು. ಅಷ್ಟರಲ್ಲಿರು ನೀನು. ಬೇರೆ ಎಲ್ಲ ಯಾಕೆ ತಲೆಗೆಡ್ಸ್ಕೊಂಡಿಯ ಮಗ? ಆರಾಮಾಗಿ ಇರೋದು ಕಲಿ. ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಯಾವ್ದ್ರ ಬಗ್ಗೆನೂ. ನೋಡದ ಏನೋ ಹಣೆ ಬರ ಇತ್ತು ಆಗದೆ. ಯಾಕೆ ನಿನ್ಗೇನು ಈಗ? ನೀನು ಬಾಳ್ಬೇಕಾಗಿ ತಳ್ಕೊಟ್ಟು ಹೋಗಿ ಬಾಳ್ಬೇಕಾದಾನೆ ನಿನ್ನ ತಮ್ಮ, ಅವ್ನು ಬಾಳ್ತಾನೆ. ಅವ್ನಿಗೆ ಇಷ್ಟ ಆಗದೆ ಕಟ್ಕೊಂಡವನೇ, ಏನಾರು ಮಾಡ್ಕೊಳ್ಳಿ. ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡವ. ನಿನ್ನ ಸಂಸಾರ ಎಷ್ಟು ಅದು ನೀನು ನೋಡ್ಕೊಂಡು ಸುಮ್ಮನೆ ಕಾಲ ಕಳೆಯೋದು ಕಲಿ ಮಗ. ಅಷ್ಟೇ ಕಣವ, ನಾವೇನು ತಲೆಗೆಡ್ಸ್ಕೊಳಕ್ ಹೋಯ್ಕಿಲ್ಲ ನಾನು. ನಮ್ಗೆ ಯಾಕೆ ಅವ್ರು ಏನಾರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ ಹೇಳಿ? ನಮ್ಮದೇ ನಾವು ನಮ್ಮ ಕೆಲಸಗಳು ನಾವು ನೋಡ್ಕೊಂಡಿರ್ಬೇಕು ಅಷ್ಟೇ. ನಾನು ಅಪ್ಪನ ಮನೆ ಅಪ್ಪನ ಮನೆ ಅನ್ಕೊಂಡು ಮಾಡಬಾರ್ದೇ ಮಾಡಿದೆ. ಇವರು ಸಾಮಾನು ತಂದ್ರುವೆ, ನಾನು ನಿಮ್ಮ ಕುಟೆ ಹೇಳ್ತಿರೋದು, ಎಷ್ಟೇ ಸಾಮಾನು ಸರಣಿ ತಂದ್ರುವೆ ಎಲ್ಲನೂ ಎತ್ ಮಡ್ಗಿ ಎತ್ ಮಡ್ಗಿ ಅಪ್ಪನ ಮನೆ ಚೆನ್ನಾಗಿರ್ಲಿ, ನಮ್ಮ ಅಪ್ಪನ ಮನೆ, ನನ್ನ ತಮ್ಮನಿಗೆ ಕೆಲಸ ಮಾಡೋಕ್ಕಾಯ್ಕಿಲ್ಲ ಅನ್ಕೊಂಡು ಒರ್ಸ್ತಿದೆ ಅಲ್ಲಿಗೆ. ಊಟ ಮಾಡಲಿ, ಆಮೇಲೆ ಬಾಡ್ನೆ ಹೆಸ್ರನ್ನೇ ಅಲ್ಲಿ ಮಾಡಕ್ಕೆ ಕೊಡ್ತಿದ್ದಿಲ್ಲ. ಮಾಡ್ದಾಗೆ ಇಲ್ಲೇ ಊಟ ಮಾಡ್ಕೊಂಡು ಸಾರು ತಕೊಂಡು ವಾರಕ್ಕೆ ಎರಡು ಸತಿ ಮಾಡಿದ್ರು ಎರಡು ಸತಿನೂ ಹಾಕ್ಕೊಡೋನು. ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿದ್ರು. ಇವತ್ತು ನಾವು ಕೆಟ್ಬಿಟ್ಟು ಹೋದಾಗ ನಮ್ಮನ್ನ ಯಾವ ಥರ ನೋಡಿದ್ರು ಅಂದರೆ ಭಾಳ ಕೇವಲವಾಗಿ ನೋಡ್ಬಿಟ್ರು ಕಣವ. ಆಗ ನನಗೆ ಬೇಜಾರಾಗೋಯ್ತು. ಅಷ್ಟೇ ಕಣವ, ಅಷ್ಟೇ. ಯಾವತ್ತಿದ್ರು ಗಂಡ ಮನೆ ಶಾಶ್ವತ ಹೆಣ್ಗೆ ಹೊರ್ತು ಯಾವುದುವೆ ಇನ್ಯಾವುದು ಶಾಶ್ವತ ಅಲ್ಲವ. ತಲೆಗೆಡ್ಸ್ಕೊಬೇಡ ನೀನು. ಅಚ್ಚುಕಟ್ಟಾಗಿ ನಿಮ್ಮ ಅತ್ತೆ ಮಾವ ನಿಜಕ್ಕೂ ಒಳ್ಳೆಯವರು. ನಾನು ಬೀಗ ಬಿತ್ತಿ ಅಂತ ಹೇಳ್ತಾರೆ ನಾನು, ಭಾಳ ಒಳ್ಳೆಯವ್ರವ. ಪಾಪ ನೀನು ಹೋದಾಗ ಯತ್ನೆ ಮಾಡ್ಬಿಟ್ರು. ನನ್ನ ಮಗನ ಬಾಳಿಂಗ ಆಯ್ತಲ್ಲ ಅನ್ಕೊಂಡು ಹೊಸಿ ಯತ್ನೆ ಮಾಡ್ತಿದ್ದಿಲ್ಲ ಕಣ್ಮಗ ಅವರು, ಭಾಳ ಯತ್ನೆ ಮಾಡ್ತಿದ್ರು ಅವ. ಏನೋ ಈಗ ಎಲ್ಲ ಸರಿಯಾಗದೆ ಅಂತಿದ್ಯಲ್ಲ, ಅಚ್ಚುಕಟ್ಟಾಗಿ ನಗ್ನಾಗಿತ್ತ ಆಗಿದ್ದ ಆದ್ಮೇಲೆ ಊಟ ಮಾಡಿ ತಿನ್ನಿ ಉಣ್ಣಿ ಅನ್ಕೊಂಡು ಕಾಲ ಕಳೆದು ಕಲಿಯವ. ಏನಿಲ್ಲವ, ಚೆನ್ನಾಗಿವಿ ಸದ್ಯಕ್ಕೆ. ಇವತ್ತಿನ ಮಟ್ಟಿಗೆ ಏನಿಲ್ಲ, ನಾಳೆ ಹೇಳಕ್ಕಾಯ್ಕಿಲ್ಲ. ಇವತ್ತಂತೂ ಚೆನ್ನಾಗಿವಿ ಕಣವ.
ಅಷ್ಟೇ ಅಲ್ವ ಮಗಳೇ ಬೇಕಾಗಿರೋದು? ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಹೋಗು, ತಲೆಗೆಡ್ಸ್ಕೊಬೇಡ, ಯಾವ್ದ್ರ ಬಗ್ಗೆನೂ ಯತ್ನೆ ಮಾಡಕ್ ಹೋಗ್ಬೇಡ. ಸುಮ್ಮನೆ ಕಾಲ ಕಳಿ ಮಗ. ಮಗಿನ ಕರ್ಕ ಬಂದ್ಬಿಟ್ಟಿದ್ರೆ ಆಗೋದು.
ಅಯ್ಯೋ, ಅವನ್ನ ಕರೆದ್ವ ಏನಾರು ಅಯ್ಯ ಅಮ್ಮ ನಮ್ಮ ತವಿ ಅವನೇನು ತಿನ್ನಕ್ಕಿಲ್ಲ, ಬಾಡ್ನೆಸ್ರು ಗಿಡ್ನೆಸ್ರು ಹಂಗೆ ಇಷ್ಟಪಡಕ್ಕಿಲ್ವಲ್ಲ. ನಾವು ಬಿಟ್ಬಿಟ್ಟು ವಾಪಸ್ಸು ಹೊಂಟೋಗದ ಅನ್ಕೊಂಡು ಬಂದಿದ್ದಲ್ಲ, ಸಾಂಬಾರು ಕೊಟ್ಬಿಟ್ಟು ಹೊಂಟೋಗದ ಅನ್ಕೊಂಡು. ಅಯ್ಯೋ, ಏನು ಮಾಡಿದ್ರಿ ಏನು ಮಾಡ್ರಿ ಬಿಡ್ನಿಲ್ಲ, ನೀವು ಇರ್ಸ್ಕೊತ ಕೂತಿದ್ದೀರಿ.
ಏನು ಮಾಡಕ್ಕೆ ತರಕ್ ಹೋದ್ರಿ? ಇಲ್ಲಿ ಮಾಡಿತಿಲ್ವಾ? ಏನು ಕಮ್ಮಿ ಇಲ್ಲ ಕಣ್ ಮಗ, ಉಣ್ಣಕ್ಕೆ ತಿನ್ನಕ್ಕೆ ಭಗವಂತ ನಮ್ಗೆ ಯಾರೇ ಕೊಟ್ಟಿದ್ದಾನ.
ಅಯ್ಯೋ, ನೀವು ಏನಾರು ಮಾಡಿ ಆ ಹಬ್ಬಕ್ಕೂ ಕಳಿಸ್ಲಿಲ್ಲ ಅವಳನ್ನ. ಅದಕ್ಕೆ ಒಂಥರ ಬೇಜಾರಾದಂಗೆ ಆಯ್ತು ನಮಗೆ. ಅದಕ್ಕೆ ಕಣಪ್ಪ, ಈಗ ಹಬ್ಬಕ್ಕೆ ಬಂದಿದ್ರು ಅಂತ ಸಮಾಧಾನ ಆಗೋದು. ಈಗ ಬರ್ನಿಲ್ವಲ್ಲ ಅಂದ್ಬಿಟ್ಟು ಅದಕ್ಕೆ ಮಟನ್ ತರ್ಸ್ಕೊಂಡು ಸಾಂಬಾರು ಮಾಡ್ಕೊಂಡು ತಗೊಬಂದು. ಸಾರು ಹೆಂಗೆ ಮಾಡಿದ್ನೋ ಇಷ್ಟ ಆಯ್ತು ಕಣೆ, ಹೆಂಗೋ ಕಣೆ. ಸಾರು ಚಂದಗನಾಗ ಮಾಡಿದೆ ಕಣವೆ, ನಿಂಗೆ ಬರಕ್ಕೆ ಮಾಡಕ್ಕೆ ಸಾರು ಚೆನ್ನಾಗಿತ್ತ, ಚಂದಗನಾಗಿತ್ತು, ಚೆನ್ನಾಗಿ ಮಾಡಿದೆ ಸುಮ್ಕಿರು. ಏನೋವ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಗೆ ಅಷ್ಟು ಸಾಕು ನಮಗೆ. ನೀನು ಹೆಂಗಾರು ಮಾಡು, ನೀವು ಇಕ್ಕರು ಇಕ್ಕು ಇಕ್ತರಿರು, ನಾವು ಅವಕ್ಕೆಲ್ಲ ನಾವು ತಲೆಗೆಡ್ಸ್ಕೊಳ್ಳೋದಲ್ಲ. ಈಗ ನೋಡು ಹೆಂಗೆ ನಗ್ನಗಿತ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಹಿಂಗಿದ್ದೀ, ಹಂಗಿರ್ಬೇಕು. ಆಗ ನಿಮ್ಮ ಮನೆಗೆ ಬಂದ್ರೆ ನಮ್ಗೆ ನಿಜಕ್ಕೂ ಬೇಜಾರಾಗೋದು, ಏನು ಹಿಂಗೆ ಅಚ್ಚುಕಟ್ಟಾಗಿ ಮಾತಾಡಕ್ಕಿಲ್ಲ ಇವಳು, ಮಕವ ಇನ್ನು ಅತ್ಲು ಇತ್ಲು ಅತ್ಲು ಮಕ ಇತ್ಲು ಮಕ ಆಗ್ತಾಳಲ್ಲ ಅನ್ಕೊಂಡು ಬೇಜಾರಾಗೋದು ಕಣ್ ಮಗ. ನೀನು ಅನ್ಕೋ. ಈಗ ಹಿಂಗೆ ಕುತ್ಕೊಂಡು ಮಾತಾಡ್ತೀಯಲ್ವ, ಒಂಥರ ಸಮಾಧಾನ. ಹೆಂಗೋವ, ಚೆನ್ನಾಗಿರು. ಹ್ಞೂ ಸರಿ ಅವ್ವ, ಆಯಿತು, ಚೆನ್ನಾಗಿರ್ತೀನಿ ಕಣ್, ಸುಮ್ಕಿರವ. ನನಗೂ ಒಂಗ್ ಬಡ್ದಂಗೆ ಆಗಿತ್ತು, ಈಗ ಒಂಥರ ನನಗೂ ಮನ್ಸಿಗೆ ನೆಮ್ಮದಿ ಆದಂಗೆ ಆಯಿತು ಕಣವ. ಅಯ್ಯೋ, ಏನು ಮಾಡಿರಿ?
ನಮ್ಮ ಅವ್ವ ಯಾವತ್ತೂ ಒಳ್ಳೆ ಬುದ್ಧಿನೇ ಹೇಳ್ಕೊಂಡಿಲ್ಲ ನನಗೆ, ಬರೀ ಕೀಚುಕ್ ಬುದ್ಧಿನೇ ಹೇಳ್ಕೊಟ್ಟು ನನ್ನ ಕೀಚ್ಕಿ ಥರನೇ ಮಾಡ್ಬಿಟ್ಟಿದ್ರು.
ಮಗ, ನಾನೊಂದು ಮಾತು ಹೇಳ್ತೀನಿ, ತಪ್ಪ ಎಲ್ಲರೂ ಮಾಡ್ತಾರೆ, ಅದು ತಿದ್ದು ನಡಿಬೇಕು ಮಗ, ಅದೊಂದೇ ಇರೋದು. ನಾವು ತಪ್ಪು ಮಾಡ್ಕೊಂಡು ಹೋಗ್ತೀವಿ ಅನ್ಕೊ, ಮಾಡ್ಕೊಂಡು ಮಾಡ್ಕೊಂಡು ಉದ್ದಿನ ಉದ್ದಕ್ಕೂ ತಪ್ಪು ಮಾಡ್ಕೊಂಡು ಹೋಗೋದಲ್ಲ ಮನ್ಸ, ತಿದ್ದಿ ನಡಿಬೇಕು, ಆಗಲೇ ಮನ್ಸು ಅನ್ಸ್ಕೊಳಕ್ಕಾಗೋದು. ತಲೆಗೆಡ್ಸ್ಕೊಬೇಡ, ಹೆಂಗೋ ಈಗ ಚೆನ್ನಾಗಿದ್ದೀರಲ್ಲ, ಹಂಗೆ ಇತ್ಕೊಂಡು ಹೋಗ್ರವ ಇರಿ. ನೋಡ್ತೀನಿ, ಅದೇನು ತಲಕಾಲ ಕತ್ತರಿಸ್ ಬಂದರೆ ಮಗ ಇರ್ಸ್ಕೊವ ಇವತ್ತು ಒಂದು ದಿವಸ ತಗೆ ಕೆಲ್ಸಕ್ಕೆ ಹೋಗ್ದಾರ ಆಯ್ತದೆ.
ಅಯ್ಯೋ ಅಪ್ಪ, ಉಳ್ಕೊಳಕ್ಕಿಲ್ಲ ಕಣಪ್ಪ, ಇನ್ನು ಉಳ್ಕೊಳಕ್ಕಿಲ್ಲ. ಬೇಕಾದ್ರೆ ನಾನು ಇರ್ತೀನಿ ಬಿಡಿ. ಬೇಕಾದ್ರೆ ನಾಳೆ ಕೆದ್ದೆ ಸೊತ್ತಿಗೆ ಹೋಯ್ತೀನಂತೆ ಬಸ್ ಹತ್ತಿ. ಅಪ್ಪ, ಇಷ್ಟೊಂದು ಹಿಂಸೆ ಮಾಡ್ತಾ ಇದ್ದೀರಿ, ಇನ್ನು ಹೋದ್ರೆ ಬೇಜಾರು ಮಾಡ್ಕೊತೀರಿ. ನೀರು ಮಗ ಬುಡ್ಸ್ಕೊಟ್ಟ ನೀರು, ಕರಿ ಏನು ಕೊಟ್ಟೆ, ಬುಡ್ಸ್ಕೊಟ್ಟ ನೀರು ಹೋಗಿವಂತೆ ಇರು. ಏನು ಅಲ್ಲೇ ಸಾರ್ಗಿರ ಮಾಡಿ ಮಾಡ್ಬಿಟ್ಟು ಬಂದಿದ್ಯಲ್ಲ, ಇರು, ಊಟ ಮಾಡ್ಕೊಂಡು ಹೋಗಿವೆ. ನಿನ್ಗೆ ಅಣ್ಣೂರು ಏಕಿಲ್ಲ ಅಂತದೆ, ನೀನಾರ ಇದ್ರೆ ಒಂಥರ ಮನ್ಸು ಸಮಾಧಾನ ಆಯ್ತದೆ. ನೀನು ಹೋಗ್ಬಿಟ್ರೆ ಭಾಳ ಬೇಜಾರಾಯ್ತದೆ ಕಣ್ಮಗ, ಇರು ಹೋಗುವೆ. ಸರಿ ಕಣವ, ಆಯಿತು, ಹಂಗೆ ಮಾಡ್ತೇನೆ ಬಿಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.